ಕೊಡವರ ನಾಡು ಕೊಡಗು. ಕರ್ನಾಟಕದಲ್ಲಿ ಕೊಡಗಿಗೆ ವಿಶಿಷ್ಟವಾದ ಸ್ಥಾನವಿದೆ. ಜೀವನದಿ ಕಾವೇರಿ ಹುಟ್ಟುವುದು ಇಲ್ಲಿಯೇ. ಕೊಡಗು ಕಾಫಿ, ಕಿತ್ತಲೆ ಹಾಗೂ ಜೇನಿಗೆ ಹೆಸರುವಾಸಿ. ಮಡಿಕೇರಿ ಕೊಡಗಿನ ಜಿಲ್ಲಾ ಕೇಂದ್ರ. ಪ್ರವಾಸಿಗರ ಸ್ವರ್ಗವೆಂದೇ ಕರೆಯಲಾಗುತ್ತದೆ. ದೇಶದ ನಾನಾ ಭಾಗಗಳಿಂದ ಪ್ರವಾಸಿಗರು ಇಲ್ಲಿಗೆ ಬರುತ್ತಾರೆ. ವರ್ಷವಿಡೀ ಉತ್ತಮ ಹವಾಮಾನದಿಂದ ಕೂಡಿರುವುದು ಇಲ್ಲಿನ ವಿಶೇಷ. ಭಗಂಡೇಶ್ವರನ ಕ್ಷೇತ್ರವಾದ ಭಾಗಮಂಡಲಕ್ಕೆ ಇಲ್ಲಿಂದ ಸುಮಾರು 33 ಕಿಲೋಮೀಟರ್ ದೂರವಿದೆ. ಮಡಿಕೇರಿಯಿಂದ ಸಂಪರ್ಕಿಸುವ ರಸ್ತೆ ಅತ್ಯುತ್ತಮವಾಗಿದೆ. ನಾನಾ ಭಾಗಗಳಿಂದ ಇಲ್ಲಿಗೆ ಬರಲು ಕರ್ನಾಟಕ ಸರ್ಕಾರ ಉತ್ತಮ ಸಾರಿಗೆ ವ್ಯವಸ್ಥೆಯನ್ನು ಕಲ್ಪಿಸಿದೆ. ಭಾಗಮಂಡಲ ಕ್ಷೇತ್ರ ಬ್ರಹ್ಮಗಿರಿಯ ತಪ್ಪಲಿನಲ್ಲಿದೆ. ಇಲ್ಲಿ ಪ್ರಸಿದ್ಧವಾದ ಶ್ರೀ ಭಗಂಡೇಶ್ವರನ ದೇವಾಲಯವಿದೆ. ಭಗಂಡೇಶ್ವರ ಎಂದರೆ ಈಶ್ವರ. ಜೊತೆಗೆ ಇಲ್ಲಿ ಸುಬ್ರಹ್ಮಣ್ಯ, ಮಹಾವಿಷ್ಣು, ಗಣಪತಿ ಈ ದೇವರುಗಳನ್ನು ಈ ದೇವಾಲಯದಲ್ಲಿ ಪ್ರತಿಷ್ಠಾಪಿಸಲಾಗಿದೆ. ಈ ದೇವಾಲಯವಿರುವ ಸ್ಥಳ ಭಗಂಡೇಶ್ವರ ಕ್ಷೇತ್ರವೆಂದೇ ಪ್ರಸಿದ್ಧವಾದುದು. ಈ ದೇವಾಲಯದ ವಾಸ್ತುಶಿಲ್ಪ ಕರ್ನಾಟಕದ ಕರಾವಳಿ ಪ್ರದೇಶದ ವಾಸ್ತುಶಿಲ್ಪವನ್ನು ಹೊಂದಿದೆ.
ಇಲ್ಲಿ ಪ್ರಧಾನ ದೇವರು ಈಶ್ವರ, ಭಗಂಡೇಶ್ವರ. ಭಗಂಡ ಮುನಿಗಳು ಪ್ರತಿಷ್ಠಾಪನೆ ಮಾಡಿರುವಂಥ ದೇವರು ಈಶ್ವರ. ಆದ್ದರಿಂದ ಈಶ್ವರನಿಗೆ ಭಗಂಡೇಶ್ವರ. ಆ ಋಷಿಗಳು ತಪಸ್ಸು ಮಾಡಿದಂಥ ಸ್ಥಳ ಇದು. ಆದ್ದರಿಂದ ಭಾಗಮಂಡಲ ಅಂತ ಈ ಕ್ಷೇತ್ರದ ಪ್ರಸಿದ್ಧಿ ಪಡೆದಿರುವಂಥದ್ದು. ಇಲ್ಲಿ ತ್ರಿಮೂರ್ತಿಗಳ ಸನ್ನಿಧಿ, ಬ್ರಹ್ಮ, ವಿಷ್ಣು, ಮಹೇಶ್ವರ. ಇಲ್ಲಿ ಈಶ್ವರ ದೇವರು, ಸುಬ್ರಹ್ಮಣ್ಯನಿಗೆ ಬ್ರಹ್ಮನ ಸ್ಥಾನದಲ್ಲಿರುವಂಥ ಸುಬ್ರಹ್ಮಣ್ಯ ಸ್ವಾಮಿ ದೇವರು, ಹಾಗೆ ಮಹಾವಿಷ್ಣು, ಕಣ್ವ ಮಹರ್ಷಿಗಳು ಪ್ರತಿಷ್ಠೆ ಮಾಡಿರುವಂಥ ಮಹಾವಿಷ್ಣು. ಎದುರುಗಡೆ ತ್ರಿವೇಣಿ ಸಂಗಮ, ಕಾವೇರಿ, ಕನ್ನಿಕಾ, ಸುಜ್ಯೋತಿ. ಕಾವೇರಿ ನದಿಗೆ ಮೊದಲ ಸಂಗಮ ಆಗುವಂಥ ಸ್ಥಳ ಇದು.
ಈ ಕ್ಷೇತ್ರದ ಅತಿ ಸಮೀಪದಲ್ಲೇ ತ್ರಿವೇಣಿ ಸಂಗಮ ಎಂದು ಕರೆಯಲಾಗುವ ಸ್ಥಳವಿದೆ. ಕೊಡಗಿನ ತಲಕಾವೇರಿಯಲ್ಲಿ ಹುಟ್ಟಿ ಗುಪ್ತಗಾಮಿನಿಯಾಗಿ ಹರಿದು ಬರುವ ಕಾವೇರಿ ಇಲ್ಲಿ ಕನ್ನಿಕೆ ಹಾಗೂ ಸುಜ್ಯೋತಿ ಎಂಬ ಎರಡು ಉಪನದಿಗಳನ್ನು ತನ್ನೊಡಲಿಗೆ ಸೇರಿಸಿಕೊಳ್ಳುತ್ತಾಳೆ. ಹಾಗಾಗಿ ಇಲ್ಲಿ ನದಿಗಳ ತ್ರಿವೇಣಿ ಸಂಗಮವಾಗುತ್ತದೆ. ಯಾತ್ರಾರ್ಥಿಗಳಾಗಿ ಬರುವವರು ಈ ಸಂಗಮದಲ್ಲಿ ಪವಿತ್ರ ಸ್ನಾನ ಮಾಡುತ್ತಾರೆ. ಪಿತೃಗಳಿಗೆ ತರ್ಪಣ ಬಿಡುವ ಕೈಂಕರ್ಯವೂ ಇಲ್ಲಿ ನಡೆಯುತ್ತದೆ. ಈ ವಿಧಿವಿಧಾನಗಳನ್ನು ಪೂರೈಸಿದ ಬಳಿಕ ಮುಂದೆ ಕಾವೇರಿ ನದಿಯ ಉಗಮ ಸ್ಥಾನವಾದ ತಲಕಾವೇರಿಯನ್ನು ನೋಡಲು ಹೋಗುತ್ತಾರೆ.
ಹಾಗೆ ಇಲ್ಲಿ ತ್ರಿವೇಣಿ ಸಂಗಮ ಅಂತ ಹೇಳಿ, ಹಾಗೆ ಕಾವೇರಿ, ಕನ್ನಿಕಾ ಹಾಗೂ ಸುಜ್ಯೋತಿ ಅಂತ ಹೇಳಿ ಮೂರು ನದಿಗಳು ಸೇರುವಂಥದ್ದು. ಹಾಗೆ ತಲಕಾವೇರಿ ಅಂದರೆ ಕಾವೇರಿ ನದಿಯಲ್ಲಿ ಹುಟ್ಟಿ ಇಲ್ಲಿ ಮೊದಲ ಸಂಗಮ ಆಗುವಂತಹ ಜಾಗ ಇದು. ಹಾಗೆ ಬ್ರಹ್ಮಗಿರಿ ಬೆಟ್ಟದಿಂದ ಕನ್ನಿಕಾ ನದಿ ಹುಟ್ಟುವಂಥದ್ದು. ಹಾಗೆ ಎರಡೂ ನದಿ ಸೇರುವಲ್ಲಿ ಸುಜ್ಯೋತಿ ಅಂತ ಹೇಳಿ ಇಲ್ಲಿ ಗುಪ್ತಗಾಮಿನಿಯಾಗಿ ಬಂದು ಸೇರುವಂಥದ್ದು. ಹಾಗೆ ಇಲ್ಲಿ ಸ್ನಾನ ಮಾಡಿ ಇಲ್ಲಿ ತ್ರಿಮೂರ್ತಿಗಳ ಆಶೀರ್ವಾದವನ್ನು ತಗೊಂಡು ಆಮೇಲೆ ತಲಕಾವೇರಿಗೆ ಹೋಗಿ ಅಲ್ಲಿ ಸ್ನಾನಗಳನ್ನು ಮಾಡಬೇಕು, ಸ್ನಾನ ಪೂಜಾದಿಗಳನ್ನು ಮಾಡಬೇಕು ಅಂತ ಹೇಳಿ. ಹಾಗೆ ಇಲ್ಲಿ ಪಾಪನಾಶನ, ಅಲ್ಲಿ ತಲಕಾವೇರಿಯಲ್ಲಿ ಪುಣ್ಯ ಸ್ನಾನ. ಹಾಗೆ ಹೀಗೆ ಮಾಡಿದರೆ ಕಾವೇರಿ ಯಾತ್ರೆ ಅಂತ ಹೇಳುವಂಥದ್ದು ಸಂಪೂರ್ಣವಾಗಿ ಆಗ್ತದೆ ಅಂತ ಇರುವ ಪದ್ಧತಿ.
ಸುಮಾರು 1785ರಿಂದ 1790ರ ಅವಧಿಯಲ್ಲಿ ಟಿಪ್ಪು ಸುಲ್ತಾನ್ ಈ ಪ್ರದೇಶವನ್ನು ಆಕ್ರಮಿಸಿಕೊಂಡಿದ್ದನೆಂದು ಚರಿತ್ರೆ ಹೇಳುತ್ತದೆ. ಆನಂತರ ಕೊಡಗಿನ ರಾಜ ದೊಡ್ಡವೀರ ರಾಜೇಂದ್ರ ಭಾಗಮಂಡಲವನ್ನು ತನ್ನ ವಶಕ್ಕೆ ಪಡೆದು ಕೊಡಗಿನ ಸಾಮ್ರಾಜ್ಯಕ್ಕೆ ಸೇರಿಸಿಕೊಂಡನೆಂಬ ಅಂಶ ತಿಳಿದುಬರುತ್ತದೆ. ತಲಕಾವೇರಿ ಬ್ರಹ್ಮಗಿರಿಯ ತಪ್ಪಲಿನಲ್ಲಿ ಸಮುದ್ರ ಮಟ್ಟದಿಂದ 1276 ಮೀಟರ್ ಎತ್ತರದಲ್ಲಿದೆ. ಕಾವೇರಿ ನದಿಯು ಹುಟ್ಟುವುದು ಇಲ್ಲಿಯೇ. ಕಾವೇರಿ ನದಿ ಇಲ್ಲಿ ಹುಟ್ಟಿದರೂ ಉಗಮಸ್ಥಾನ ಗೋಚರಿಸುವುದಿಲ್ಲ. ಕೊಡವರು ತಲಕಾವೇರಿಯಲ್ಲಿ ಕೊಳವನ್ನು ನಿರ್ಮಿಸಿದ್ದಾರೆ. ಅದೇ ಕಾವೇರಮ್ಮ ಉದ್ಭವಿಸುವ ಸ್ಥಳ. ಜನರು ಈ ಕೊಳದಲ್ಲಿಯೂ ಮೀಯುತ್ತಾರೆ. ಕಾವೇರಮ್ಮನಿಗೆ ಪೂಜೆ ಸಲ್ಲಿಸುತ್ತಾರೆ.
ಇಲ್ಲೊಂದು ಸಣ್ಣ ಗುಡಿ ಇದೆ. ಕೊಡವರು ಕಾವೇರಮ್ಮನನ್ನು ಪೂಜಿಸುವ ಪವಿತ್ರ ಸ್ಥಳ. ಇಲ್ಲಿ ತೀರ್ಥೋದ್ಭವ ಆಗುತ್ತದೆ. ತುಲಾ ಸಂಕ್ರಮಣದಂದು ಈ ಕೊಳದಲ್ಲಿ ಮಿಂದರೆ ಸಕಲ ಪಾಪಗಳು ಪರಿಹಾರ ಆಗುತ್ತದೆ ಎಂಬ ಪ್ರತೀತಿ. ಈ ಕ್ಷೇತ್ರದಲ್ಲಿ ಅಗಸ್ತೇಶ್ವರನ ಗುಡಿಯನ್ನು ನಿರ್ಮಿಸಿದ್ದಾರೆ. ಇಲ್ಲಿ ಮತ್ತೊಂದು ಗುಡಿ ವಿಘ್ನೇಶ್ವರನದ್ದು. ತಲಕಾವೇರಿಯನ್ನು ಎತ್ತರದಿಂದ ನೋಡಿದರೆ ಪರ್ವತಾರಣ್ಯಗಳಿಂದ ಆವೃತವಾದ ಬ್ರಹ್ಮಗಿರಿಯ ಬೆಟ್ಟದ ಸಾಲುಗಳನ್ನು ಕಾಣಬಹುದು. ದೂರದ ಪರ್ವತಗಳಲ್ಲಿ ಕಾಣುವ ಗಿರಿಶಿಖರಗಳಲ್ಲಿ ಒಂದನ್ನು ಮೌಂಟ್ ಥಾವೂರ್ ಗಿರಿಶಿಖರವೆಂದು, ಮತ್ತೊಂದನ್ನು ಮೌಂಟ್ ಕೊಪ್ಪಟ್ಟಿ ಎಂದು ಹೆಸರಿಸಲಾಗಿದೆ. ದುರ್ಗಮ ಕಾಡು ಕಣಿವೆಗಳಲ್ಲಿ ನಡೆದು ಹೋದರೆ ಈ ಗಿರಿಶಿಖರಗಳನ್ನು ಮುಟ್ಟಬಹುದೆಂದು ಹೇಳುತ್ತಾರೆ. ಟ್ರೆಕ್ಕಿಂಗ್ ಮಾಡುವ ಸಾಹಸಿಗಳಿಗೆ ಈ ಗಿರಿಶಿಖರಗಳು ನೆಚ್ಚಿನ ತಾಣ.
ಈ ಪುಣ್ಯಭೂಮಿಯಿಂದ ಕೊಡಗು, ಈ ಕಾವೇರಿ ನಾಡು, ಈ ನಮ್ಮ ತಲಕಾವೇರಿಯ ಪುಣ್ಯಭೂಮಿಯಿಂದ ಕಾವೇರಿ ನದಿ ರೂಪವಾಗಿ ಪ್ರವಾಹ ಆಗುವಂಥದ್ದು. ಇಲ್ಲಿಂದ ಸುಮಾರು 800 ಕಿಲೋಮೀಟರ್ ತಮಿಳುನಾಡಿನ ಪೂಂಪುಹಾರದಲ್ಲಿ ಇವತ್ತು ಬಂಗಾಳ ಕೊಲ್ಲಿಯಲ್ಲಿ ಹೋಗಿ ಈ ನದಿ ಸೇರುವಂಥದ್ದು. ಭಾರತ ದೇಶದ ಯಾವುದೇ ನದಿಯ ನೀರು ಕಾವೇರಿ ನದಿಯಷ್ಟು ಉಪಯೋಗ ಆಗುವುದಿಲ್ಲ. ಇದಕ್ಕೆ 100ಕ್ಕೆ 100ರಷ್ಟು ಈ ನದಿ ವಿದ್ಯುತ್ತಿಗೆ, ಕೃಷಿಗೆ, ಬೇರೆ ಕೈಗಾರಿಕೆಗಳಿಗೆ ಬೇರೆ ಬೇರೆ ರೀತಿಯಲ್ಲಿ ಇದು ಉಪಯೋಗ ಆಗ್ತಾಯಿದೆ, ಜಲ ಕಲ್ಯಾಣಕ್ಕೆ ಆಗ್ತಾಯಿದೆ. ಅಂತ ಕಾವೇರಿ ಹುಟ್ಟಿದ ನಾಡು ಕೊಡಗಿನಲ್ಲಿ ನಾವೆಲ್ಲ ಭಕ್ತರು ಇವತ್ತು ಒಳ್ಳೆ ರೀತಿಯಲ್ಲಿ ಆ ತಾಯಿಯ ಒಂದು ಸೇವೆಯನ್ನು ಶ್ರದ್ಧೆಯಿಂದ, ಭಕ್ತಿಯಿಂದ ಅಚಲವಾಗಿ ನಾವು ನಡೆಸಿಕೊಂಡು ಬರ್ತಾ ಇರುವಂಥ ಪರಂಪರೆಯ ಕುಟುಂಬದಲ್ಲಿ ನಾನು ಹುಟ್ಟಿದ್ದೇನೆ.
ಭಾಗಮಂಡಲದಿಂದ ತುಸು ಸಮೀಪ ಪಡಿ ಎಂಬಲ್ಲಿ ಮತ್ತೊಂದು ದೇವಾಲಯವಿದೆ. ಅದನ್ನು ಪಡಿ ದೇವಾಲಯವೆನ್ನುತ್ತಾರೆ. ಕೊಡವರು ಆ ದೇವಾಲಯದ ಮೂರ್ತಿಯನ್ನು ಇಗ್ಗುತ್ತಪ್ಪ ದೇವರೆಂದೇ ಕರೆಯುತ್ತಾರೆ. ಅಲ್ಲದೆ ಇಗ್ಗುತ್ತಪ್ಪ ಕೊಡವರ ಮನೆ ದೇವರು. ಮನೆ ಮನೆಯಲ್ಲೂ ಇಗ್ಗುತ್ತಪ್ಪ ದೇವರನ್ನು ಪ್ರತಿನಿತ್ಯ ನೆನೆಯುತ್ತಾರೆ, ಪೂಜಿಸುತ್ತಾರೆ. ಭಾಗಮಂಡಲದಲ್ಲಿ ಅಯ್ಯಂಗೇರಿ ಎಂಬಲ್ಲಿ ಮತ್ತೊಂದು ದೇವಾಲಯವಿದೆ. ಅದಕ್ಕೆ ಚಿನ್ನತ್ತಪ್ಪ ದೇವಾಲಯವೆಂದು ಹೆಸರು. ಇಲ್ಲಿನ ಮೂರ್ತಿ ಶ್ರೀಕೃಷ್ಣ. ಕೊಡವರ ದೃಷ್ಟಿಯಲ್ಲಿ ಈ ದೇವಾಲಯ ಅತ್ಯಂತ ಪವಿತ್ರವಾದದ್ದು. ಭಾಗಮಂಡಲದಲ್ಲಿ ಜೇನು ಸಾಕಾಣಿಕೆ ಕೇಂದ್ರವಿದೆ.
ಇಲ್ಲಿ ಜೇನು ಸಾಕುವವರಿಗೆ ಪ್ರಾತ್ಯಕ್ಷಿಕೆ ಮಾಡಿ ತೋರಿಸಲಾಗುತ್ತದೆ. ರೈತರಿಗೆ ಬೇಕಾದ ಎಲ್ಲ ಉಪಯುಕ್ತ ಮಾಹಿತಿಯನ್ನು ಒದಗಿಸಲಾಗುತ್ತದೆ.
ಕೊಡಗು ಜಿಲ್ಲೆಯ ಭಾಗಮಂಡಲ ಸರ್ಕಾರಿ ಜೇನು ಕೃಷಿ ತಾಂತ್ರಿಕ ತರಬೇತಿ ಕೇಂದ್ರ ಅಂತೇಳಿ ಇದು ನಮ್ಮ ಕರ್ನಾಟಕ ರಾಜ್ಯಕ್ಕೆ ಏಕೈಕ ಒಂದು ತರಬೇತಿ ಕೇಂದ್ರ ಆಗಿರ್ತದೆ. ಇಲ್ಲಿ 1953ರಲ್ಲಿ ಈ ತರಬೇತಿ ಕೇಂದ್ರ ಪ್ರಾರಂಭ ಆಗಿದೆ. ಇಲ್ಲಿ ಇದುವರೆಗೆ ದೃಢೀಕರಣ ಪತ್ರದ ತರಬೇತಿಯನ್ನು ವಿದ್ಯಾವಂತ ಮಹಿಳೆ ಮತ್ತು ಪುರುಷ ಅಭ್ಯರ್ಥಿಗಳು ಸುಮಾರು 3980 ಅಭ್ಯರ್ಥಿಗಳು ಈಗಾಗಲೇ ತರಬೇತಿ ಪಡೆದು ಸ್ವಉದ್ಯೋಗ ಅಧಿಕಾರಿ ವರ್ಗವಾಗಿ ಎಲ್ಲ ತೆರಳಿರ್ತಾರೆ. ಇದಲ್ಲದೆ ಈ ತರಬೇತಿ ಕೇಂದ್ರದಲ್ಲಿ ಅಲ್ಪಾವಧಿಯ ತರಬೇತಿಗಳು ಅಂದರೆ 2 ದಿನ ತರಬೇತಿ, 1 ದಿನದ ಕಾರ್ಯಾಗಾರ, 1 ವಾರದ ತರಬೇತಿ, 1 ತಿಂಗಳ ತರಬೇತಿ, ಈ ರೀತಿ ಇಲಾಖೆಯ ಬೇರೆ ಬೇರೆ ಯೋಜನೆಗಳಲ್ಲಿ ಬೇರೆ ಬೇರೆ ಹಂತದ ತರಬೇತಿಗಳನ್ನು ಇಲ್ಲಿ ನಡೀತಾ ಇರ್ತದೆ. ಇಲ್ಲಿ ಬೇರೆ ಬೇರೆ ಅಂದರೆ ಬೇರೆ ಬೇರೆ ಜಿಲ್ಲೆಗಳಿಂದ ಪ್ರವಾಸಿಗರು, ವಿದ್ಯಾರ್ಥಿಗಳು ಹಾಗೂ ತರಬೇತಿಗಾಗಿ ಭಾಳಷ್ಟು ಮಂದಿ ಬರ್ತಾ ಇದ್ದಾರೆ. ದೇಶ ವಿದೇಶಗಳಿಂದ ಸಮೇತ ಇಲ್ಲಿಗೆ ಪ್ರವಾಸಿಗರು ಬರ್ತಾ ಇದ್ದಾರೆ. ಅದಲ್ಲದೆ ಇದು ಇಂಟರ್ನ್ಯಾಷನಲ್ ಟೂರಿಸಮ್ ಮ್ಯಾಪ್ನಲ್ಲಿ ಈ ಒಂದು ತರಬೇತಿ ಕೇಂದ್ರವು ದಾಖಲಾಗಿರುವುದರಿಂದ ವಿದೇಶದಿಂದ ಬರುವಂಥ ಪ್ರವಾಸಿಗರು, ಜೇನು ಕೃಷಿಕರು ಈ ಕೇಂದ್ರಕ್ಕೆ ಭೇಟಿ ನೀಡಿ ಇಲ್ಲಿಯ ಜೇನು ಕೃಷಿಯ ಬಗ್ಗೆ ಮಾಹಿತಿಯನ್ನು ಪಡೆದುಕೊಂಡು ಅಲ್ಲಿಯ ಜೇನು ಕೃಷಿಗೂ ಇಲ್ಲಿಯ ಜೇನು ಕೃಷಿಗೂ ಇರುವ ವ್ಯತ್ಯಾಸವನ್ನು ಗುರುತಿಸಿ ಅವರು ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ತಾ ಇದ್ದಾರೆ. ಅದೇ ರೀತಿ ರೈತರಿಗೆ ನಾವು ಬೇರೆ ಬೇರೆ ಕಾಲದಲ್ಲಿ ಬೇರೆ ಬೇರೆ ಹಂತದಲ್ಲಿ ನಾವು ಅವರಿಗೆ ತಾಂತ್ರಿಕ ಮಾಹಿತಿಯನ್ನು ನಾವು ಪ್ರತಿ ಕಚೇರಿ ವೇಳೆಯಲ್ಲಿ ನೀಡ್ತಾ ಇರ್ತೇವೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಈ ಅರಣ್ಯ ಕಾಲೇಜು, ಕೃಷಿ ವಿಶ್ವವಿದ್ಯಾನಿಲಯ, ಇಲ್ಲಿಯ ವಿದ್ಯಾರ್ಥಿಗಳು ಅಧ್ಯಯನ ಪ್ರವಾಸಕ್ಕಾಗಿ ಬಂದು ಇಲ್ಲಿ ಜೇನು ಕೃಷಿಯ ಬಗ್ಗೆ ಅಧ್ಯಯನವನ್ನು ಸಹ ಮಾಡ್ತಾರೆ. ಈ ರೀತಿ ಇಲ್ಲಿ ಅನೇಕ ಚಟುವಟಿಕೆಗಳು ನಡೀತಾ ಇದೆ.
ಗಿರಿಶಿಖರಗಳಿಂದ, ಕಾಡು ಕಣಿವೆಗಳಿಂದ ಹಚ್ಚ ಹಸಿರನ್ನು ಹೊದ್ದುಕೊಂಡಂತೆ ಕಾಣುತ್ತದೆ ಭಾಗಮಂಡಲ ಕ್ಷೇತ್ರ. ತಲಕಾವೇರಿಯಲ್ಲಿ ಹುಟ್ಟಿ ಕಾಡು ಕಣಿವೆಗಳ ಮೂಲಕ ಹರಿಯುವ ಕಾವೇರಿ ಲಕ್ಷೋಪಲಕ್ಷ ಜನರ ಜೀವನಾಧಾರ.